ನೋಡಿ ಸ್ನೇಹಿತರೆ, ನಾನು ಫಸ್ಟು ನುಗ್ಗೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿಯೆಲ್ಲ ಫಸ್ಟು ಕಟ್ ಮಾಡ್ಕೊಂಬಿಡಬೇಕು. ಆಮೇಲೆ ಸಿಂಪಲಾಗಿ ಇಷ್ಟೇ, ಚೂರು ತೆಗಿಯೋದು ನಡೆಯುತ್ತೆ, ತೆಗಿಲೂ ನಡೆಯುತ್ತೆ. ಒಂದು ಸ್ವಲ್ಪ ಈ ಥರ ಎಣ್ಕೊಂಬಿಡ್ಬೇಕು. ನೋಡಿ, ಅಷ್ಟು ಸ್ವಲ್ಪ ಹಿಂಗೆ ಅನ್ನಬೇಕು. ಈ ಥರ ಮಾಡೋದ್ರಿಂದ ನುಗ್ಗೆಕಾಯಿ ತುಂಬ ಫ್ರೆಶ್ ಆಗಿರುತ್ತೆ. ನಾವು ಹಂಗೆ ಇಟ್ಬಿಟ್ರೆ ಅದಷ್ಟು ನಮಗೆ ಫ್ರೆಶ್ ಬರೋಲ್ಲ. ಚೂರು ಸ್ವಲ್ಪ ಈ ಥರ ಚಾಕುವಿಂದ ಈ ಥರ ಮಾಡಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ನುಗ್ಗೆಕಾಯಿನ ಈ ಥರ ನಾವು ನಾವು ಈ ಥರ ಸ್ಟೋರ್ ಮಾಡಿ ಇಡೋದ್ರಿಂದ ಒಂದು ಹದಿನೈದು ಇಪ್ಪತ್ತು ದಿವಸ ತನಕ ನಮ್ಮ ನುಗ್ಗೆಕಾಯಿ ಇದೇ ಥರ ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಸುಮ್ಮನೆ ನಾವು ನುಗ್ಗೆಕಾಯಿ ತಂದುಬಿಡ್ತೀವಿ, ಫ್ರಿಜ್ಜಲ್ಲಿ ಇದೇ ಥರ ಹಿಂಗೆ ಹಿಂಗೆ ಇಟ್ಬಿಡ್ತೀವಿ. ಈ ಥರ ಇಡೋದ್ರಿಂದ ನಮಗೆ ಬೇಗ ನುಗ್ಗೆಕಾಯಿ ಈ ಥರ ಫ್ರೆಶ್ ಆಗಿರೋದಿಲ್ಲ. ತುಂಬ ದಿನ ನಮಗೆ ಬಾಳಿಕೆ ಬರಬೇಕು ಅಂದರೆ ಈ ಥರ ನಾವು ಕಟ್ ಮಾಡಿಬಿಟ್ಟೆ ಇಡಬೇಕು. ನೋಡಿ ಸ್ನೇಹಿತರೆ, ಈ ಥರ ನಾನೆಲ್ಲ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಹಾಗೆ ಅಂತೂ ಇಡೋಕ್ಕೆ ಹೋಗಬೇಡಿ. ಸ್ವಲ್ಪ ಈ ಥರ ಮೇಲೆ ಮೇಲೆ ಹಿಂಗೆ ಸ್ವಲ್ಪ ಈ ಥರ ಮಾಡಿಬಿಟ್ಟು ಆಮೇಲೆ ನೀವು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ನುಗ್ಗೆಕಾಯಿನ ಕಟ್ ಮಾಡಿ ಈ ರೀತಿ ನಾನು ಬಾಕ್ಸಲ್ಲಿ ಹಾಕಿಡಬೇಕು. ಯಾವ ರೀತಿ ಬಾಕ್ಸಲ್ಲಿ ಹಾಕಿಡಬೇಕು ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದೇ ರೀತಿ ಇದನ್ನು ಅಷ್ಟೇ ಸ್ವಲ್ಪ ಈ ಥರ ಚಾಕುಲಿ ಈ ಥರ ಹಿಂಗೆ ಮಾಡಿಬಿಡ್ಬೇಕು. ಈ ಥರ ಮಾಡೋದ್ರಿಂದಲೇ ನಮಗೆ ನುಗ್ಗೆಕಾಯಿ ಫ್ರೆಶ್ ಆಗಿರುತ್ತೆ ಫ್ರಿಜ್ಜಲ್ಲಿ. ನಾವು ಹಂಗೆ ಈ ಥರ ಮಾಡ್ದಲೇ ಸುಮ್ಮನೆ ತೊಗೊಂಡೋಗಿ ಹಿಂಗೆ ಇಟ್ಬಿಟ್ರೆ ಅದು ಫ್ರೆಶ್ನೆಸ್ ಬರೋಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸ ಆದ್ರೂ ನುಗ್ಗೆಕಾಯಿ ನಾವು ಮಾರ್ಕೆಟಿಂದ ಯಾವ ರೀತಿ ತಂದಿರ್ತೀವಿ ಅದೇ ರೀತಿಯೇ ಇರುತ್ತೆ ಸ್ನೇಹಿತರೆ, ಏನು ತೊಂದರೆ ಇಲ್ಲ. ಈ ಥರ ಸಿಪ್ಪೆನೆಲ್ಲ ತೆಗ್ದೇ ಇಡಬೇಕು, ಹಾಗೆ ಅಂತೂ ಇಡಬೇಡಿ. ಇದು ಒಂದು ಟಿಪ್ಸ್ ಅಂತಲೇ ನಾನು ನಿಮಗೆ ಹೇಳಿ ಹೇಳ್ತೀನಿ. ಇದು ಒಂದು ಉಳ್ಕೊಂಡಿದೆ ನೋಡಿ, ಇದನ್ನು ಕಟ್ ಮಾಡಿಬಿಡೋಣ.
ನೋಡಿ, ಈ ಥರ ಕಟ್ ಮಾಡಿಬಿಡ್ಬೇಕು. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ಕಟ್ ಮಾಡಿದ್ಮೇಲೆ ನಾವು ಈ ಥರದೊಂದು ಬಾಕ್ಸ್ ಇರುತ್ತಲ್ಲ, ಈ ಥರ ಬಾಕ್ಸಲ್ಲಿ ಫಸ್ಟಿಗೆ ಈ ಥರ ಟಿಶ್ಯೂ ಪೇಪರ್ನ ಹಾಕ್ಬಿಡಬೇಕು. ಬಾಕ್ಸಲ್ಲಿ ಕ್ಲೀನ್ ಟಿಶ್ಯೂ ಪೇಪರ್ನ ಈ ಥರ ಹಾಕಿ ಆಮೇಲೆ ಒಂದೊಂದೇ ಒಂದೊಂದೇ ನಾವು ಇದನ್ನು ಜೋಡಿಸ್ಬಿಡ್ಬೇಕು. ನೋಡಿ, ಈ ಥರ ಜೋಡಿಸೋದ್ರಿಂದ ನಮ್ಮ ನುಗ್ಗೆಕಾಯಿ ಹದಿನೈದು ಇಪ್ಪತ್ತು ದಿವಸ ತನಕ ಫ್ರಿಜ್ಜಲ್ಲಿ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಇರುತ್ತೆ. ಇದೇ ರೀತಿ ಫ್ರೆಶ್ ಆಗಿರುತ್ತೆ. ನೀವು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಬಾಕ್ಸ್ ತೆಗೆದು ನೋಡಿದ್ರೂ ನಿಮಗೆ ಇದೇ ರೀತಿ ಫ್ರೆಶ್ನೆಸ್ಸು ನುಗ್ಗೆಕಾಯಿ ಇರುತ್ತೆ. ಸುಮ್ಮನೆ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಅದು ಅಲ್ಲ, ಈ ಥರ ನಾವು ಅದು ಟಿಶ್ಯೂ ಪೇಪರ್ ಹಾಕೇ ಇಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಆಯ್ತಲ್ಲ, ನೋಡಿ ಇದೊಂದಿದೆ. ಆಮೇಲೆ ಲಾಸ್ಟಿಗೆ ಅದ್ರ ಮೇಲೆ ಒಂದು ಸ್ವಲ್ಪ ಹಿಂಗಾಕಿ ಮುಚ್ಚಿಬಿಡೋಣ. ಮುಚ್ಚಿ ಈ ಥರ ನಾವು ಮುಚ್ಚಿ ಈ ಬಾಕ್ಸನ್ನು ನಾವು ನಮ್ಮ ಫ್ರಿಜ್ಜಲ್ಲಿ ನಾವು ಇಟ್ಟರೆ ಹದಿನೈದು ಇಪ್ಪತ್ತು ದಿವಸ ತನಕ ನಮ್ಮ ನುಗ್ಗೆಕಾಯಿ ಯಾವುದೇ ರೀತಿ ಹಾಳಾಗಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ರೆ ಬನ್ನಿ ಮತ್ತೆ ತಡ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ನಮಸ್ಕಾರ.